ಪೌಡ್ರು, ಬೆಲ್ಲದ ಪೌಡ್ರ್ ಹಾಕಿರೋದಕ್ಕೆ ಈ ಕಲರ್ ಬಂದೈತೆ. ಇದು ತಂಬಿಟ್ಟು ಉಂಡೆ, ಇದು ಸಿಂಗಲ್ ಉಂಡೆ. ಓ, ಇಲ್ಲಿದೆ ನೋಡಿ ಎಳ್ಳುಂಡೆ. ಇದು ಎಳ್ಳುಂಡೆ. ಇಲ್ಲಿದೆ ನೋಡಿ ಚಕ್ಲಿ ಮುರುಕು. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಇವತ್ತೇನಪ್ಪ ವಿಶೇಷ ಅಂತಂದರೆ, ಇಲ್ಲಿಂದನೇ ತೋರಿಸ್ತೀನಿ. 7 ವರಸಿದ್ಧಿ ವಿನಾಯಕ ವ್ರತ. ಗೌರಿ ಹಬ್ಬ ನೆನ್ನೆ ಆಯಿತು. ಇವತ್ತು ಗಣೇಶನ ಹಬ್ಬದ ಪ್ರಯುಕ್ತ ನಮ್ಮ ಮನೇಲಿ ಗಣೇಶ ಕುಣಿಸಿದ್ದಾರೆ. ನಮ್ಮ ಮನೇಲಿ ಗಣೇಶ ಕುಣಿಸಿದ್ದಾರೆ. ಎಲ್ಲಿ ಕುಣಿಸಿದ್ದಾರೆ ಅಂತ ದಯವಿಟ್ಟು ಯಾರು ಕಂಡುಹಿಡಿದ್ರೆ ಅವ್ರಿಗೆ ಕಮೆಂಟ್ ಮಾಡಿ. ಯಾರು ಯಾರು ಗೊತ್ತು ಗಣೇಶ ಎಲ್ಲಿ ಕುಣಿಸಿದ್ದಾರೆ ಅನ್ನೋದೇನೋ ಕಂಡುಹಿಡಿದ್ರೆ ಕಮೆಂಟಲ್ಲಿ ನಮ್ಮ ಮನೇಲಿ ಇವತ್ತು ಪ್ರಸಾದ ತಗೊಬಂದು ಕೊಡ್ತೀನಿ. ನೀವು ಎಲ್ಲಿರ್ತೀರೋ ಅಲ್ಲಿಗೆ. ಗಣೇಶ ಎಲ್ಲಿ ಕುಣಿಸಿದ್ದಾರೆ ಅನ್ನೋದು ಕಂಡುಹಿಡಿಬೇಕು ನೀವು ಇವಾಗ. ಕಂಡುಹಿಡಿದು ಕಮೆಂಟ್ ಮಾಡಿ. ಗಣೇಶ ದೇವ ಭಗವಂತ. ಇವತ್ತಿನ ಸ್ಪೆಷಲ್ ಏನಪ್ಪ ಅಂತಂದರೆ, ಇವತ್ತಿನ ವಿಶೇಷ ಏನಂತಂದರೆ, ನಮ್ಮ ಕಡೆ ಎಲ್ಲ ಇವತ್ತು ಇದು ಹೇಳಿ ಏನು ಗಣೇಶನ ಸಾಂಗ್ ಹಾಕ್ಬೇಕಂತೆ. ಗಣೇಶನ ಸಾಂಗ್ ಹಾಕ್ಬಿಟ್ಟು ಆರ್ಕೆಸ್ಟ್ರಾ ಆಡಿಸ್ತಾಳೆ ಇವತ್ತು. ಇವತ್ತು ತೆನೆ ಎರಿಯಕ್ಕೆ ಹೋಗ್ಬೇಕು ಗೌರಿ ಹಬ್ಬದಲ್ಲಿ. ನಾಗರ ಪಂಚಮಿಗೆ ಹೋಗ್ತಾರೆ ನಮ್ಮ ಕಡೆ. ಗೌರಿ ಹಬ್ಬದಲ್ಲೂ ತೆನೆ ಎರಿಯೋದೆ. ಇವಾಗ ಹೋಗಿ ತೆನೆ ಎರೆದ್ಬಿಟ್ಟು ಬರೋದು. ಅದಕ್ಕೆ ಪ್ರಿಪ್ರೇಷನ್ ಮಾಡಿದ್ದಾರೆ ನಮ್ಮ ಮನೇಲಿ. ಏನೇನು ಮಾಡಿದ್ದಾರೆ ನೋಡೋಣ. ಪಾಪ ರಾತ್ರಿ ಎಲ್ಲ ನಿದ್ದೆನೇ ಮಾಡಿಲ್ಲ ಮುರುಗಿ. ಏನು ಮಾಡಿಲ್ವಾ? ಇದೇನೇ ಕಣೆ ಹೇಳ್ತಿರೋದು. ಇದು ಎಳ್ಳುಂಡೆ ಒಂದೇ ಒಂದು ಮಾಡಿರೋದು.
ಒಂದೇ ಒಂದಲ್ಲ, ಸಪ್ರೇಟ್ ಇಟ್ಟಿದ್ದೀನಿ.
ಸಪ್ರೇಟಾಗಿ ನಾನು ಎಳ್ಳುಂಡೆನ ಒಂದೇ ಒಂದು ಮಾಡೋರು ಅನ್ಕಂಡೆ. ಒಂದೇ ಒಂದಲ್ಲ, ಒಂದು ಸಪ್ರೇಟ್ ಇದೆಯಂತೆ ನೋಡಲ್ಲಿ. ಯಾವುದಪ್ಪ ಇದು? ಇಲ್ಲಿ ಮಾಡಿದ್ದಾರೆ. ಇದೆಂತ ಉಂಡೆ ಅಪ್ಪಿ? ಹಾಂ, ತಂಬಿಟ್ಟುಂಡೆ.
ಪೌಡ್ರ್ ಹಾಕಿರೋದಕ್ಕೆ ಅದು ಆ ಕಲರ್.
ಬೆಳ್ಳಿ ಪೌಡ್ರು, ಬೆಲ್ಲದ ಪೌಡ್ರ್ ಹಾಕಿರೋದಕ್ಕೆ ಈ ಕಲರ್ ಬಂದೈತೆ.
ಬೆಲ್ಲದ ಪೌಡ್ರು.
ಇದು ತಂಬಿಟ್ಟುಂಡೆ, ಇದು ಸಿಂಗಲ್ ಉಂಡೆ. ಓ, ಇಲ್ಲಿದೆ ನೋಡಿ ಎಳ್ಳುಂಡೆ. ಇದು ಎಳ್ಳುಂಡೆ. ಇಲ್ಲಿದೆ ನೋಡಿ ಚಕ್ಲಿ ಮುರುಕು. ಚಕ್ಲಿ ಮುರುಕು ನೆನ್ನೆ ತಿನ್ನಕ್ಕೆ ಅಂತ ಮಾಡಿ ತಿಂದಿಲ್ಲ. ಹಣ್ಣು ಯಾಕಪ್ಪ ಯಾಚೆ ಹಾಕಿದ್ಯಾ?
ಅದು ಇದು ಮಾಡ್ಕೋಬೇಕು, ಫ್ರೂಟ್ ಸಲಾಡ್.
ಫ್ರೂಟ್ ಸಲಾಡ್ ಅಂದರೆ ಇದು ಪಂಚಾಮೃತ.
ದೇವ್ರಿಗೆ. ಹ್ಞೂ.
ಹಾಂ ಹಾಂ.
ಸರಿ, ಬನ್ನಿ, ಪೂಜೆ ಮಾಡೋಣ.
ನೋಡಿ, ಅವಾಗಿಂದ ಯಾರಿಗೂ ಗೊತ್ತಾಗಿಲ್ಲ ಗಣೇಶ ಎಲ್ಲಿ ಕುಣ್ಸಿದ್ದೀವಿ ಅಂತ ಅಂದ್ಬಿಟ್ಟು. ನೋಡಿ, ಇಲ್ಲಿ ಕುಂತಿದೆ ಗಣೇಶ. ಇದೇ ನಮ್ಮ ಗಣೇಶ.
ನಮ್ಮ ಟಾರ್ಚ್ ಉಂಟು.
ವರ್ಷ ವರ್ಷ ಇದೆ ಗಣೇಶನ ಕುಣ್ಸೋದು ನಮ್ಮ ಮನೆಯೊಳಗೆ. ಸುಮ್ಮನೆ ನೀರಲ್ಲಿ ಬಿಡಬೇಕು, ವಾಯು ಮಾಲಿನ್ಯ ಅಂತದ, ಇದು ಪರಿಸರ ಹಾಳು ಮಾಡಬಾರ್ದು ಅಂತ ಬೆಳ್ಳಿ ಗಣೇಶ ತಂದು ಬೆಳ್ಳಿ ಗಣೇಶನ್ನೇ ಕುಣಿಸ್ತಾ ಇರೋದು.
ಹ್ಞೂ ಸರಿ.
ಎತ್ತದು ಕುಣ್ಸೋದು, ಎತ್ತದು ಕುಣ್ಸೋದು.
ಸ್ಟಾಪ್. ಬಾ, ಪೂಜೆ ಮಾಡೋಣ.
ಹ್ಞೂ. ಪೂಜೆಗೆ ಏನೇನೆಲ್ಲ ತಗೊಂಡಿದ್ದೀನಿ. ನಾಗರ ತೆನೆ ಏರಿಯಕ್ಕೆ ಹಾಲು ತಗೊಂಡಿಲ್ಲ ಪಿ.
ಹ್ಞೂ, ಅಲ್ಲೊಂದು
ಎಲ್ಲ ಅಲ್ಲಿ ತಗೊಂಡದ್ದ?
ಹ್ಞೂ.
ಮತ್ತೆ ಲೋಟ ಏನು ಬೇಡ?
ಬೇಕು.
ಹ್ಞೂ, ಎತ್ಕೊಂಡು ನನ್ಗೆ ಗೊತ್ತು ನೀನೇನಾದರೂ ಒಂದು ಬಿಟ್ಟಿರ್ತೀಯ ಅಂತ. ಇರು.
ಸಿಸರು ಹೆಂಗೆ ಇಟ್ಕೊಳ್ಳೋದು?
ಸೀಸರು
ಹಾಲು ಹೆಂಗೆ?
ಹಾಲು ಅಲ್ಲೇ ಪ್ಯಾಕೆಟ್ ತಗೊಂಡು ಹಂಗೆ ಇದು ಕುಯ್ಕೊಂಡೊಂದು ಬಾ ಒಂದು ಇದಕ್ಕೆ ಒಂದು ಚೊಂಬಿಗೆ. ಎಲ್ಲ ರೆಡಿ ಇದೆ, ಇವಾಗ ಹೋಗೋದು ತೆನೆ ಎರಿಯಕ್ಕೆ.
ಇದ್ರಲ್ಲಿ ಇರ್ಸುತ್ತಲ್ವ ಅರ್ಧ ಲೀಟ್ರ್ ಹಾಲು?
ಹಾಂ.
ಹ್ಞೂ, ಇದೆರಡು ನಿಂದೆ.
ಬಗ್ಗೆ ಏನು ಹೇಳ್ತಾ ಇಲ್ಲ, ಏನು ಹೇಳಪ್ಪಿ?
ಏನು ಹೇಳಿ? ಏನೋ ಅಂದಲ್ಲ ನಿನ್ನೆ ನಮ್ಮಮ್ಮ ಖಾಲಿ ಹಾಲು ಅಲ್ಲ, ನಾನು ಅರ್ಧ ಲೀಟ್ರ್ ಹಾಲು ತಗೊಂಡೋಗಿ ಹಾಕ್ತೀನಿ ದೇವ್ರಿಗೆ ಅಂದರೆ, ಅಯ್ಯೋ ನಮ್ಮಮ್ಮ ಒಂದು ಕಾಫಿ ಕುಡಿಯೋ ಲೋಟದಲ್ಲಿ ಹಾಲು ತಗೊಂಬರ್ತಿದ್ರು, ಹಂಗೆ ಹಾಕ್ಬಿಟ್ಟು ಬಂದ್ಬಿಡ್ತಿದ್ರು.
ಬೆಳಗ್ಗೆ ಎಲ್ಲ ಗೋವಾ ನನ್ನ ಕೈಗೆ ಒಂದು ಡಬ್ಬ ಕೊಟ್ಬಿಟ್ರಳೆ. ಅಲ್ಲ, ತೆನಿಯರಿಗೆ ಒತ್ತಕ್ಕೆ ಇಬ್ಬರು ಹಾಕಕ್ಕೆ ಏನು ಕಾಲು ಲೀಟ್ರ್ ಹಾಲು ಆದರೆ ಸಾಕು, ಅರ್ಧ ಲೀಟ್ರ್ ತಗೊಂಡೋಗಿ ಹಾಲು ಹಾಕ್ತೀನಿ ಅಂತ ಅಂದ್ಬಿಟ್ಟು ಹೇಳ್ತಾಳೆ.
ಹೌದು, ನಮ್ ಖುಷಿ ಅದು.
ಅರ್ಧ ಲೀಟ್ರ್ ತಗೊಂಡೋಗಿ ಯಾರು ವೇಸ್ಟ್ ಮಾಡ್ತಾರಾ?
ನಮ್ ಏನ್ ವೇಸ್ಟ್ ಅಲ್ಲ ಅದು, ದೇವ್ರ ಮೇಲೆ ಹಾಕೋದು ವರ್ಷಕ್ಕೊಂದ್ಸಲ.
ದೇವ್ರ ಮೇಲೆ ಹಾಕೋದೊಂದು ಅರ್ಧ ಲೀಟ್ರ್ ತಗೊಂಡು ಒಂದು ಬಿನ್ನಿಗೆ ತಗೊಂಡು ಹೋಗ್ಬಿಡು ಇಲ್ಲಾಂದ್ರೆ. ಅದಕ್ಕೆ ನಾನಂದೆ, ನೀನಾರ ಹಿಂಗೆ ನಮ್ಮಮ್ಮ ಒಂದು ಟೀ ಲೋಟ ತಗೊಂಡರು ಸುಮ್ಮನೆ ಹಿಂಗೆ ಹಾಕಿ ಬರೋರು, ನಾವೆಲ್ಲ ಮೂರು ಜನ ಹಾಕ್ಬತ್ತಿದ್ವು ಅಷ್ಟರಲ್ಲೇ ಅಂತ ನಾನು ಹೇಳ್ತಾ ಇದ್ದೀನಿ.
ನೋಡಿ ಅದನ್ನು ಹೇಳ್ತಿದ್ರು.
ಇವಳು ಅರ್ಧ ಲೀಟ್ರ್ ಹಾಕ್ತಾಳಂತೆ.
ಹಾ,
ಆವಾಗೆಲ್ಲ ನಾವು ಒಂದಿಷ್ಟು ಸಣ್ಣ ಲೋಟದಲ್ಲಿ ತಗೊಂಡು ಹೋಗ್ಬಿಟ್ಟು ಮೂರು ಜನ ಒಂದಿಷ್ಟು ಇಷ್ಟು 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 ಹಾಕ್ಬಿಟ್ಟು ಬರ್ತಿದ್ದೆ, ನಾಲ್ಕು ಜನನು ನಾವು.
ಏನು ಒಂದೊಂದು ಡ್ರಾಪ್ಸಾ ದೇವ್ರ ಮೇಲೆ?
ಹಾಂ, ಒಂದೊಂದು ಡ್ರಾಪ್ಸ್ ಅಷ್ಟೇ, ದೇವ್ರಿಗಾದ್ರೆ ಖುಷಿ ಆಗುತ್ತೆ.
ಯಾವಾಗ ಬರುತ್ತೆ? ಹೋಗ, ಹಾಲು ಮತ್ತೆ ತುಪ್ಪ ತಗೋಬಾ.
ನಾನು ಅದನ್ನೇ ಹೇಳಿದೆ ಫಸ್ಟು, ಕಾಲು ಲೀಟ್ರು ಸಾಕು ಅಂತ ಆಂಟಿ ಹತ್ರ ಹೇಳಿದ್ಮೇಲೆ ಆಂಟಿ ಹೇಳಿದ್ದು, ತೆನೀರಾಗ್ತಾನೇನಪ್ಪ ಕಾಲು ಲೀಟ್ರ್ ತಗೋ ಸಾಕು, ಇವಳು ಅರ್ಧ ಲೀಟ್ರೇ ಬೇಕು ಅಂತೆ.
ಎಲ್ಲ ಎರಡು ತುಪ್ಪ.
ತುಪ್ಪ ಅದಕ್ಕೆ 1 ಲೀಟ್ರ್ ಬೇಡವ ಅಂತ ಕೇಳಿದೆ, ಬೇಡ ಒಂದು ಚಿಕ್ಕ ಪ್ಯಾಕೆಟ್ ಅಂತ ಕೇಳಿಸ್ಕೊಂಡವಳೆ. ಕಾಲು ಲೀಟ್ರ್ ಹಾಲು ಕೊಟ್ಟವ್ರೆ ಆಂಟಿ ಇವಾಗ.
ಇದ್ರಲ್ಲೂ 5 ರೂಪಾಯಿದಿದ್ರೆ ಇಸ್ಕೊಬಿಡು ತುಪ್ಪ.
ಏನ ತುಪ್ಪ 5 ರೂಪಾಯಿ ಬರಲ್ಲ.
ತುಪ್ಪ. ಹಾಂ,
ಲೀಟ್ರ್ ಹಾಲು ತಗೊಂಡು ಹೋಗಪ್ಪ, ತೆನೆ ಏರಿಯಾಗ್ತಾನೆ ಸಾಕು ಅಂತಂದ್ಮೇಲೆ ಇವಳು ಪಾಪ ಸಣ್ಣಗಾಗ್ಬಿಟ್ಲು, ಬಕ್ಕ ಬೇಜಾರೇ ಮಾಡ್ಕೊಂಬಿಟ್ಲು. ನಾನು ಹೇಳಿದೆ ಕರೆಕ್ಟ್ ಅವಾಗಿಂದ.
ಆ ಆಂಟಿನೂ ನಿಂತಿರೋದೇ ನಾಗಪ್ಪ ಹಾಲು ಕುಡ್ದಿರ್ತೀನಿ ಹೋಗು, ಅರ್ಧ ಲೀಟ್ರ್ ಬೇಡ ಕಾಲು ಲೀಟ್ರ್ ಹಾಕೋಗು ಅಂತ ಹೇಳ್ತಿದ್ದಾರೆ.
ಹ್ಞೂ. ಮತ್ತು ಅದಕ್ಕೇನೆ ನಾನು ಹೇಳಿದ್ದು ಅದೇನೆ, ಕಾಲು ಲೀಟ್ರ್ ತಗೋ ಸಾಕು, ಇಬ್ರು ಹಾಕಾಗ್ತಾನೆ.
ಅವ್ರು ಹೇಳಿದ್ರೆ ಕರೆಕ್ಟಾಗಿ ಅನ್ನಿಸ್ತು.
ಅದಕ್ಕೆ ನಮ್ಮಮ್ಮ ಒಂದು ಲೋಟದಲ್ಲಿ ಹಿಂಗೆ ಹಾಕ್ಬಿಟ್ಕೊಂಡ್ಬಿಟ್ರೆ, ಅದಕ್ಕೆ ನೀನು ಕಾಲು ಲೀಟ್ರ್ ತಗೋ ಹೋಗ್ಲಿ ಅಂತ ಹೇಳಿದೆ, ಕೇಳಿಲ್ಲ ನನ್ನ ಮಾತು.
ಅದಕ್ಕೆ ಮಿಕ್ಕಿದ ಕಾಫಿಗೆ ಎತ್ತಿಕ್ಬಿಟ್ಟು ಒಂದು ಲೋಟದಲ್ಲಿ ಎಷ್ಟಾಗುತ್ತೆ ಅಷ್ಟು ಎತ್ಕೊಂಡು ಹೊಂಟೋಗೋದ. ನೋಡಿ ನೀವು ಈ ವಿಡಿಯೋ ನೋಡ್ಲಿ ಗೊತ್ತಾಗುತ್ತೆ.
ಏನಿಲ್ಲಪ್ಪ, ಒಂದು ಲೋಟ ಹಾಲು, ಅದಕ್ಕೊಂದು ಲೋಟ ನೀರು ಮಿಕ್ಸ್ ಮಾಡ್ರೆ ದೊಡ್ಡ ಲೋಟ ಆಗೋದು ಅವಾಗ.
ಹಂಗೆ ಮಾಡ್ತಿದ್ದ?
ಏ ಇಲ್ಲ ಇಲ್ಲ, ಸುಮ್ಮನೆ ನಂಗೆ ಹೇಳಿತು.
ಇಲ್ಲ ಇಲ್ಲ, ನಿಜವಾಗ್ಲೂ ಹೇಳ್ತೀನಿ, ಇಷ್ಟೊತ್ತವರೆಗೂ ಹೇಳಿದ್ದೇನೆ, ಹೇಳ್ತೀನಿ ಸುಮ್ಮನೆ.
ತೆನೆ ಎರಿಯೋಕೆ ಅಂತ ಬಂದು ಜನ ಕಮ್ಮಿನೇ ಇದ್ರು, ಬೇಗ ಬೇಗ ತೆನೆ ಎರಿಬೇಕಿಲ್ಲಿ ಇವಾಗ. ಈ ಅಜಿತಾದ ಇಬ್ರು ದಾರ ಹೆಂಗೆ ಸುತ್ತಾರೋ ಹಂಗೆ ಸುತ್ತಬೇಕು ನಾವು ಇವಾಗ. ತಾತ ಇಲ್ಲಿ ಹಿಂಗಿಂದ ಎತ್ಕೊಂಡ್ಬಿಟ್ರು, ಹಂಗೆ ಬರ್ತಾವ್ರೆ. ಇವಾಗ ವಿಡಿಯೋ ಮಾಡೋಕ್ಕಾಗಲ್ಲ ಸದ್ಯಕ್ಕೆ, ಒಬ್ಬನೇ ಇರೋದ್ರಿಂದ. ಅದಕ್ಕೆ ಇವಳ ಮನೆಯೊಳ ಕೈಗೆ ಕೊಟ್ಬಿಟ್ಟು ನಾನು ದಾರ ಸುತ್ತಬೇಕು, ಆಮೇಲೆ ಹಂಗೆ ವಿಡಿಯೋ ಮಾಡ್ತೀನಿ. ಅಂತೂ ತೆನೆ ಎರ್ದಿದ್ದಾಯ್ತು. ನಮ್ಮಮ್ಮ ಬಂತು ಸಿಂಗಲ್ ಲೋಟ. ಏನಕ್ಕ ನೀರು ಹಿಡ್ಕೊಯ್ತಿದ್ದಿ?
ಏನ್ ಆಲ ತನಿ ಇರ್ತವೆ ಬಿಟ್ಟು ತೆಂಬಿಟ್ ಮಾಡ್ಬಿಟ್ಟ.
ಅವನಿರ್ಲಿಲ್ವ ಮುತ್ತ?
ಎದ್ದಾಳಲ್ಲ ನಾನು.
ಹೇಗೆ?
ಎದ್ದಾಳ್ಸಿದ್ರೆ ಬರ್ಗಾವ ಇನ್ನ.
ನಾನು ಅದಕ್ಕೆ ಇನ್ನು ಲೇಟಾಗಿ ಬರ್ತಿದ್ದೇನೆ ಪಾಪ ನಿದ್ದೆಗೆ.
ಇನ್ನೂ ಲೇಟ್, ತೆಂಬಿಟ್ ಮಾಡ್ಲಿವಲ್ಲ ಇನ್ನ. ಎಲ್ಲ ಎಲ್ಲ ಆಯ್ತು, ನೀರಿಲ್ಲ ಅಷ್ಟೇ.
ಸರಿ ಎತ್ಕೊಬರಕು. ನಮ್ಮಮ್ಮ ನೀರು ತಗೊಂಡು ಹೋಯ್ತವ್ರೆ. ಏನೆಲ್ಲ ಪೂಜೆ ಜೋರಾಗಿ ಮಾಡ್ತಾವ್ರೆ ಫುಲ್ ಜನ ಸೇರ್ಕೊಂಡು. ಇಲ್ಲಿ ಗಣೇಶ ಕುಂಡಿಸ್ತವ್ರೆ ಶಿವಶಕ್ತಿ ದೇವಸ್ಥಾನದಲ್ಲಿ.
ಹೂವ ತಗೋತೀವಿ ದೇವ್ರಿಗೆ.
ಬಾಮ್ಮ.
ಕರ್ಕೆ ಕೊಟ್ಟಿಲ್ಲ ನಿಮ್ಗೆ?
ಗರ್ಕೆ ಕೊಟ್ಟಿಲ್ಲ ನಂಗೆ. ದೇವಿ ಶ್ರೀ ಶಕ್ತಿ ಶಿವಶಕ್ತಿ ತಾಯಿ ನನ್ನವ್ವ ಒಳ್ಳೇದ್ ಮಾಡವ್ವ. ಇಲ್ಲಿಯಾ?
ಹಾ,
ಇಲ್ಲ,
ಅಲ್ಲಿ ಎಲ್ಲಿ ಕೊಟ್ರು? ಅಲ್ಲಿ ಗಣೇಶನ.
ಗಣೇಶ ಕುಂಡಿಸವ್ರೆ, ವರ್ಷ ವರ್ಷ ಕುಂಡಿಸ್ತಾರೆ ಇಲ್ಲಿ. ಶಿವಶಕ್ತಿ ತಾಯಿ ದೇವಿ. ಫೋನ್ ಒಳಗಡೆ ತಕೊಂಡು ಹೋಗಲ್ಲ, ಇಲ್ಲಿ ಇಲ್ಲಿ. ಅಣ್ಣ ಪಲ್ಟಿ ಹೊಡಿತವ್ನೆ. ಪಲ್ಟಿ ಹೊಡಿತೀಯನ? ಪಲ್ಟಿ ಹೊಡಿತೀಯಾ? ಪಲ್ಟಿ ಹೊಡೆದ್ರೆ ಹೊಡೆದಾಕ್ಬಿಡ್ತೀನಿ ನಿನ್ನ, ಆಯ್ತಾ?
ಯಾವುದೊಂದು ಮಗು ಪಲ್ಟಿ ಹೊಡಿತೈತಿ ಇಲ್ಲಿ. ಏನೋ ಗುರಾಯಿಸ್ತೀಯಾ? ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆಗಿ ಕುತ್ಕೊಂಡು ಇವಾಗ ಇನ್ನು ಹೂವು ಕಟ್ಟಬೇಕಂತ ಕೈಗೆ ಇದು. ಅದಕ್ಕೆ ನೀ ನಮ್ಮ ಮನೆಯೊಳಗೆ ಬರೋದು ಇಲ್ಲಪ್ಪ. 1 ಲೀಟ್ರ್ ಹಾಲು ಹಾಕಳು, 1 ಲೀಟ್ರ್ ಹಾಲು, 1 ಲೀಟ್ರ್ ತುಪ್ಪ. ಅಯ್ಯೋ ಪಾಪ. ಬಾಮ್ಮ, ಒಂದು ಡಜನ್ ಬಳೆ ಹುಡುಕ್ತಾವಳು ಇವಾಗ. ಅಯ್ಯೋ ಕತೆ. ದಾರ ಬಿಟ್ಬಿಟ್ಟವಳೆ ಕೈಗೆ, ಹೂವು ಕಟ್ಬೇಕಲ್ಲ, ದಾರ ಬಿಟ್ಬಿಟ್ಟವಳೆ ಇವಾಗ. ನನ್ನ ಎತ್ಕೊಂಬ ಅಂತವಳೆ. ಅಲ್ಲಿ ನೋಡ್ರಿ ಒಂದು ರಾಶಿ ಜನ ಅವ್ರೆ, ಆ ಸಂದಿಲಿ ಹೋಗಿ ಬರೋದು ಹೆಂಗೆ? ಅದಕ್ಕೆ ನೀನು ಎತ್ಕೊಂಬತ್ತೆ ನಾನು ಹೋಗ್ಲಾ ಅಂತಂದು, ಎಲ್ಲ ನನ್ನೇ ಹೋಯ್ತಾನೆ ಅನ್ಕೊಬಿಟ್ಟು ನಾನು ಹೋಗಲ್ಲ, ನೀನೇ ಹೋಗು ಅಂತ ಹೇಳಿದ್ದೀನಿ. ನಾನು ಇನ್ನೂ ಬಳೆ ಹುಡುಕ್ತಾನೆ ಅವಳೆ ಪಾಪ ಈ ಅಕ್ಕ. ಅವಾಗ ಇವಾಗ ಜಸ್ಟ್ ಒಂದು ಸೆಕೆಂಡಿಗೆ ಬಂದವರು, ಆಲೇ ಬಳೆ ಎತ್ಕೊಂಡ್ರು ಹೊರಟ್ರು. ಇವಳು ಇನ್ನೂ ಬಳೆ ಹುಡ್ಕೋದ್ರಲ್ಲೇ ಅವಳಲ್ಲಪ್ಪ. ನನ್ನ ಕರ್ಮ, ಬಳೆ ಹುಡುಕ್ತಾನೆ ಅವಳೆ. ಮಾ ಬಳೆ ಎಲ್ಲ ಹೋಗ್ಬಿಟ್ಟವಳಾಗ್ಲೇ, ಕಳ್ದೇ ಹೋಗ್ಬಿಟ್ಲ. ನಮ್ಮ ಮನೇಲೆಲ್ಲ ಕಳ್ದೇ ಹೋಗ್ಬಿಟ್ಟವಳಲ್ಲಪ್ಪ, ಕಾಣಿಸ್ತಾ ಇಲ್ಲ. ಎಲ್ಲಿ ಕಳ್ದೋದ್ಲು? ಇಲ್ಲ ಅವಳೆ, ನಾನು ಅಲ್ಲೆಲ್ಲ ಹುಡ್ಕ್ಲಾಡ್ತಾ ಇದ್ದೀನಿ. ಅಯ್ಯೋ ಕಳ್ದೋದೆ ಅನ್ಕೊಂಬಿಟ್ಟೆ ಕಣಪ್ಪಿ ನಾನು ನಿನ್ನ ಗಾಬರಿಲಿ. ಇಲ್ಲೇ ಅವಳೆ ಹೆಂಗೋ. ಪೂಜೆ ಎಲ್ಲ ಮಾಡಿ ಕೈಗೆ ಏನಕ್ಕಪ್ಪ ಹಿಂಗೆ ಕಟ್ಟೋದು?
ಅದು ದೇವ್ರ ಹೂವು ತಗೊಂಡು ಕಟ್ತಾರೆ.
ದೇವ್ರು ತಗೊಂಡು ಜೋಬಲ್ ಮಡಿಕೋಬೋದಲ್ಲ?
ಹಬ್ಬದ್ದು ಹಬ್ಬದ್ದು ಕಟ್ತಾರೆ.
ಹಾಂ, ಒಟ್ಟಲ್ಲಿ ನನಗೆ ಗೊತ್ತಿಲ್ಲ, ಎಲ್ಲರೂ ಕಟ್ತಾರೆ, ಅದಕ್ಕೆ ನಾನು ಕಟ್ಟಿದ್ದೀನಿ ಅಂತ ಹೇಳುವ, ಬೇಕಾದ್ರೆ ಒಪ್ಕೋತೀನಿ.
ಅಷ್ಟೇ, ನಮ್ಮಮ್ಮ ಮಾಡೋರು ಅದನ್ನ ನನಗೆ.
ಇವು ಮೊದಲು ಇವ್ರ ಅಮ್ಮ ಮಾಡಾರಂತೆ ಇದನ್ನ, ಅದನ್ನ ನನಗೆ ಕಾಪಿ ಮಾಡ್ತಾವಳು ಅಷ್ಟೇ.
ಹೌದು,
ಇವ್ರ ಅಮ್ಮ ಮಾಡಾರಂತೆ, ಇವ್ರ ಅಮ್ಮ ಮಾಡಿರೋದನ್ನು ನಾನು ಹಂಗೆ, ನಮ್ಮ ಅಮ್ಮನ ಹಿಂಗೆ ಕಟ್ಟೋರು ಸಾಮಂತಿಗೆ ಹೂವು.
ಕಟ್ಟೋರ.
ಹ್ಞೂ, ಸಾಮಂತಿಗೆ ಹೂವು ಕಟ್ತಿದ್ರು ಅವಾಗ.
ಇದೇನು ಹೂವ?
ಇದು ಸಾಮಂತಿಗೆ ಹೂವು ಅಲ್ಲ, ಯಾರು చెప్పింది?
ಇದು ಶಾಮಂತಿಗೆನೆ, ವೈಟ್ ಶಾಮಂತಿಗೆ.
ಸಾಮಂತಿಗೆ ಅಲ್ಲ ಇದು. ಯಾರು ಹೇಳಿ ನಿಮ್ಗೆ ಅಲ್ಲೇ ಈ ಸಾಮಂತಿಗೆ ಅಂದ್ರೆ ಇದು ಒರಿಜಿನಲ್ ಸಾಮಂತಿಗೆ ಅಲ್ಲ.
ಅಪ್ಪ
ಅಪ್ಪ ಅಮ್ಮ
ನಿನ್ಗೆಲ್ಲ ನೀನ್ ಒಬ್ಬನ್ಗೆ ಗೊತ್ತಿರೋ ಒಂಥರ ಆಡಬೇಡ ನೀನು. ಏನ್ ದೇವಸ್ಥಾನಕ್ ಅಲ್ಲ, ದೇವಸ್ಥಾನಕ್ ಬಂದ್ರೆ ಸಾಕು, ನಡಿ ಹೋಗೋಣ ಆಯ್ತಾ, ನಡಿ.
ಅಲ್ಲಿ ನಮ್ಮ ಸುಬ್ಬ ಹೂವು ಮಾರ್ತಾವನೆ, ಹೋಗಿ ಕೇಳ್ಕೊಂಬರೋಗಿ ಸಾಮಂತಿಗೆನಾ ಅಂತ.
ಏನ್ ಮನೆಗ್ ಹೋಗ್ ಅದೇನ್ ಮಾಡ್ಬೇಕು ನೀನ್ ನೋಡ್ತೀನಿ.
ಏನು ಎಲ್ಲರೂ ನಿಂತರ ಮಾಡಲ್ಲ. ಶಿವಲಿಂಗಣ್ಣವ್ರು ಬಂದರು, ಶಿವಲಿಂಗಣ್ಣವ್ರು ಆಗಲೇ ಹೊರಟೋದ್ರು, ನಮ್ಗಿಂದೆ ಬಂದವರು.
ಅವರು ನವಗ್ರಹ ಎಲ್ಲ ಸುಟ್ಬಿಟ್ಟು ಆಮೇಲೆ ಹೋದ್ರು.
ಹ್ಞೂ, ಹೇಳ್ತೀನಿ ಕೇಳು, ಶಿವಲಿಂಗಣ್ಣವ್ರು ಬಂದವರು ಹೋದ್ರು, ಆ ಅಜ್ಜಿ ಬಂದವರು ಹೋಯ್ತು, ಇನ್ನು ನಮ್ಮ ಚಂದ್ರ ಚಿಕ್ಕಮ್ಮ ಬಂದಿದ್ರು, ಅವರು ಹೋದ್ರು, ಎಲ್ಲ ಹೋದ್ರು.
ಆಯ್ತು, ನಂಗೆ ಕಟ್ಟು ನೀನು
ಇವಳು ಇನ್ನೂ ಇಲ್ಲೇ ಅವಳೆ.
ಕಟ್ರಿ. ಇಲ್ಲ ಪಾಪ ಕಟ್ಟನ ಹೋಗ್ಲಿ, ಕಟ್ಟಕ್ಕೂ ನಂಗೆ ಕಷ್ಟ ನೋಡು. ಅದಕ್ಕೆ
ಅಲ್ಲ ಕಣಬಿ. ಏ, ಟೈಟಾಗಿ ನೀರು ಬಿದ್ದರೆ ಫುಲ್ ಟೈಟ್ ಆಗಿಬಿಡುತ್ತೆ ಅದು. ಏ ಅಮ್ಮಂಗ, ಇವಾಗ ನಮ್ಮ ವೈಫರ್ ಅಮ್ಮ ಅಣ್ಣ ಬಂದರು. ಅವ್ರು ಅಲ್ಲಿ ಹೋಗಿ ನಿಂತ್ಕೊಂಡವ್ರು, ಲೈನಲ್ಲಿ ನಿಂತವ್ರು ಪಾಪ. ಎಷ್ಟು ಗಂಟೆಗೆ ಬಂದರು? ಒಂದು 6 ಗಂಟೆಗೆ ಬಂದು. ಈಗ ಟೈಮ್ ನೋಡಿದ್ರೆ 9:30 ಏನಾಯ್ತು ಗೊತ್ತು. ಅಮ್ಮ, ಪ್ರಸಾದ ಕೊಡಮ್ಮ, ತಿನ್ಕೊಂಡು ಹೋಗ್ಬಿಡ್ತೀನಿ ನಾನು ಎಲ್ಲ. ನೀನು ನಿಮ್ಮ ಅಮ್ಮ ಬರೋ ಗಂಟೆ ಇಲ್ಲೇ ಇರ್ತೀಯಾ?
ಯಾಕೆ, ಟಿಫನ್ ಮಾಡಲ್ವಾ?
ಪ್ರಸಾದ. ಹಾಂ, ಸ್ವಲ್ಪ ನೋಡಿ, ಇದೇ ನನಗಾಗಲ್ಲ, ಸ್ವಲ್ಪ ಕೊಡು. ಸ್ವಲ್ಪ ಹಾಕ್ ನಂಗೆ. ಹೂವು ಸಮೇತ ಹಾಕ್ತಿಯಲ್ಲ. ಇವತ್ತಿನ ನಮ್ಮ ಬೆಳಗಿನ ಪೂಜೆ ಕಾರ್ಯಕ್ರಮಗಳು ಇಷ್ಟ ಆಗಿದ್ವು. ಇಷ್ಟೆಲ್ಲ ಮುಗಿಸ್ಕೊಂಡು ಇವಾಗ ತೆನೆ ಹರಿದು ನಾಲ್ಕು ಬಟ್ಟಿಕೊಂಡು ಮನೆಗೆ ಬಂದು ಇವಾಗ ಇನ್ನು ನಮ್ಮಮ್ಮರು ತೆನೆ ಹರಿಯಕ್ಕೆ ಹೋಗಿಲ್ಲ. ಇನ್ನು ನಮ್ಮಮ್ಮ ನೀರು ತಗೊಂಡು ಹೋಯ್ತೈತೆ, ಇವರಮ್ಮ ಇವಾಗ ತೆನೆ ಹರಿಯಕ್ಕೆ ಹೋಗಿದ್ದಾರೆ. ನೀವೆಲ್ಲ ತೆನೆ ಹರಿದ್ರ, ಹರಿಯಕ್ಕೆ ಹೋಗಿಲ್ವಾ? ನಿಮ್ಮದೆಲ್ಲ ಯಾವ್ಯಾವ ಊರು ಅದನ್ನು ಕಮೆಂಟ್ ಮಾಡಿ. ಇವತ್ತಿನ ಬೆಳಗ್ಗೆದು ವ್ಲಾಗ್ ಇಷ್ಟ ಆಗೈತೆ. ನೋಡೋಣ, ಸಂಜೆ ಮೇಲೆ ಯಾವ್ದಾದ್ರು ಒಳ್ಳೆ ಕಂಟೆಂಟ್ ಇದ್ದರೆ ಮಾಡ್ತೀನಿ, ಇಲ್ಲಾಂದರೆ ಏನು ಮಾಡಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.